ಓಂ ಶ್ರೀ ಗಣೇಶಾಯ ನಮಃ. ಓಂ ನಮೋ ನಾರಾಯಣಾಯ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಶನಿ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ತಿಳಿಯೋಣ. ಜನ್ಮಕುಂಡಲಿಯಲ್ಲಿ ಯಾವುದೇ ಒಂದು ಮನೆಯಲ್ಲಿ ಅಥವಾ ಯಾವುದೇ ಒಂದು ರಾಶಿಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದ್ರೆ ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ರಾಹುವಿನ ಯುತಿ ಇದ್ರೆ ಏನು ಫಲ ಅನ್ನೋದನ್ನ ನಾವು ತಿಳಿಯೋಣ. ಶನಿ ಹಾಗೂ ರಾಹುವಿನ ಯುತಿಯ ಫಲಗಳನ್ನ ನಾವು ತಿಳಿಬೇಕು ಅಂದ್ರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಹಾಗಾಗಿ ಶನಿ ಹಾಗೂ ರಾಹು ಗ್ರಹಗಳ ಕಾರಕತ್ವಗಳು ಏನೇನು ಅನ್ನೋದನ್ನ ನಾವು ನೋಡೋಣ. ಕರ್ಮಕಾರಕ, ಆಲಸ್ಯ, ಹಾರ್ಡ್ ವರ್ಕ್ ಅಂದ್ರೆ ಕಷ್ಟಕರ ಕೆಲಸ, ಕಠಿಣವಾದ ಕೆಲಸಗಳು, ಗುಲಾಮಗಿರಿ, ನೌಕರಿ, ಕಬ್ಬಿಣ, ಕಾರ್ಮಿಕ, ವಯಸ್ಸಾದ ಅಥವಾ ಇಳಿವಯಸ್ಸಿನ, ಶಿಸ್ತುಬದ್ಧ, ಅನುಶಾಸಿತ ಅಂದರೆ ಡಿಸಿಪ್ಲಿನ್ಡ್ ಅಂತ, ಪರಿತ್ಯಾಗ, ನಪುಂಸಕತೆ, ಅಂಗವೈಕಲ್ಯತೆ, ವಾಯುವಿಕಾರ, ಕೃಷಿಯೋಗ್ಯ ಭೂಮಿ, ಚರ್ಮ, ಹಳೆಯ ವಸ್ತು, ಭಗವಂತ ಶಿವ, ಭೂಗತವಾದ ವಸ್ತು, ಗಣಿ, ಕಾರ್ಮಿಕರ ಸಂಘದ ಮುಖಂಡ, ಗ್ರಾಮದ ಪ್ರಧಾನ ಅಂದರೆ ಹೆಡ್ ಆಫ್ the village, ಪಶ್ಚಿಮ ದಿಕ್ಕು, ಅಣ್ಣ ಇತ್ಯಾದಿಯಾಗಿ ಶನಿಯ ಕಾರಕತ್ವಗಳಾಗತ್ತೆ. ಇನ್ನು ನಾವು ರಾಹುವಿನ ಕಾರಕತ್ವಗಳನ್ನು ತಿಳಿಯೋದಾದ್ರೆ ತಾತ, ಅಜ್ಜಿ, ವಿದೇಶಿ, ಸರ್ಪ, ಅನೈತಿಕ ಕಾರ್ಯ, ಚತುರ, ಭಯ, ಮೃತ್ಯು, ದುರ್ಘಟನೆ, ಅಪರಂಪರಾವಾದಿ, ಮುಖವಾಡ, ಜೂಜು, ಕಂಪ್ಯೂಟರ್, ಏರೋನಾಟಿಕ್ಸ್, ಸಾರಾಯಿ, ಪೈಲಟ್ ಅಂದರೆ ವಿಮಾನ ಚಾಲಕ, ಸ್ಫೋಟಕ ವಸ್ತು, ಸ್ಮಶಾನ, ಕ್ಯಾಮೆರಾ, ಕತ್ತಲು, ಬಾರ್ಲಿ, ಕಲ್ಲಿದ್ದಲು, ಭೌತಿಕತಾವಾದಿ, ತಾಯಿ ದುರ್ಗಾ, ಫೋಟೋಕಾಪಿ ಮೆಷಿನ್ ಇತ್ಯಾದಿಯಾಗಿ ರಾಹುವಿನ ಕಾರಕತ್ವಗಳಾಗತ್ತೆ. ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ರಾಹುವಿನ ಯುತಿಯ ಫಲಗಳನ್ನು ತಿಳಿಯುವಾಗ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನು ತಿಳ್ಕೊಳ್ಬೇಕು. ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ಪ್ರಭಾವ ಅಥವಾ ದೃಷ್ಟಿ ಇದೆಯಾ ಅನ್ನೋದನ್ನ ಗಮನಿಸಬೇಕು. ಇದರಿಂದ ಯುತಿಯ ಫಲಗಳಲ್ಲಿ ಒಂದಷ್ಟು ಬದಲಾವಣೆಗಳು ಖಂಡಿತವಾಗಿಯೂ ಆಗುತ್ತೆ. ಅಲ್ಲದೆ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಯನ್ನ ಪ್ರತ್ಯೇಕವಾಗಿ ಗಮನಿಸಬೇಕು. ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು.
ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ರಾಹುವಿನ ಯುತಿ ಇದ್ದಾಗ ಜಾತಕನ ಕಾರ್ಯಕ್ಷೇತ್ರವು ವಿದೇಶಕ್ಕೆ ಸಂಬಂಧಿಸಿದ್ದಾಗಿರಬಹುದು, ಗುಪ್ತಚರ ವಿಭಾಗಕ್ಕೆ ಸಂಬಂಧಿಸಿದ, ಕ್ಯಾಮೆರಾಗೆ ಸಂಬಂಧಿಸಿದ, ಆಕ್ಟಿಂಗ್ಗೆ ಸಂಬಂಧಿಸಿದ, ಅಥವಾ ಎಲ್ಲಿ ಕತ್ತಲೆಯ ಅವಶ್ಯಕತೆ ಇರುತ್ತದೆಯೋ, ಅಂದರೆ ಡಾರ್ಕ್ ಶೇಡ್ನ ಅವಶ್ಯಕತೆ ಇರುತ್ತದೆಯೋ ಅಂತಹ ಕಾರ್ಯಕ್ಷೇತ್ರ ಆಗಿರುತ್ತೆ. ಎಕ್ಸ್ರೇ ಮಿಷನ್ಗೆ ಸಂಬಂಧಿಸಿದ ಕಾರ್ಯಗಳು, ಫೋಟೋ ಕಾಪಿ ಮಿಷನ್ಗೆ ಸಂಬಂಧಿಸಿದ ಕಾರ್ಯಗಳು ಆಗಿರಬಹುದು. ಕಾರಣ ಏನಂದ್ರೆ ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ರಾಹುವು ವಿದೇಶದ ಕಾರಕನಾಗಿದ್ದಾನೆ. ರಾಹುವು ಗುಪ್ತಚರ ವಿಭಾಗದ ಕಾರಕನಾಗಿದ್ದಾನೆ. ರಾಹುವು ಕ್ಯಾಮೆರಾ, ಮುಖವಾಡದ ಅಂದರೆ ಫೇಕ್ ಮಾಸ್ಕ್ನ ಕಾರಕನಾಗಿದ್ದಾನೆ. ಆದುದರಿಂದ ರಾಹುವನ್ನ ಆಕ್ಟಿಂಗ್ಗೆ ಸೇರಿಸಲಾಗಿದೆ. ಮತ್ತು ರಾಹುವು ಛಾಯೆಯ ಕಾರಕನಾಗಿದ್ದಾನೆ. ಎಲ್ಲಿ ಕತ್ತಲು, ಬ್ಲ್ಯಾಕ್ ಶೇಡ್ನ ಅವಶ್ಯಕತೆ ಇರುತ್ತದೆಯೋ ಅಲ್ಲಿ ರಾಹು ಇನ್ವಾಲ್ವ್ ಆಗಿರ್ತಾನೆ. ಎಕ್ಸ್ರೇ, ಫೋಟೋಕಾಪಿಯ karaka ನು ಸಹ ರಾಹು ಆಗಿರ್ತಾನೆ. ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ರಾಹುವಿನ ಯುತಿ ಇದ್ದರೆ ವ್ಯಕ್ತಿಯ ಕಾರ್ಯಕ್ಷೇತ್ರವು ಯಾವ ರೀತಿಯಾಗಿರುತ್ತದೆ ಅಂದರೆ ಆತನ ಕೆಲಸವನ್ನು ಸಮಾಜದಲ್ಲಿ ಸಾಮಾನ್ಯ ರೂಪವಾಗಿ ಸ್ವೀಕರಿಸೋಕೆ ಸಾಧ್ಯವಾಗೋದಿಲ್ಲ. ಉದಾಹರಣೆಗೆ ಸಾರಾಯಿ ಅಂಗಡಿ, ಜೂಜು, ಮಾಂಸಾಹಾರದ ಕೆಲಸ, ಲಂಚದ ಕೆಲಸ, ಕಮಿಷನ್, ಇಲ್ಲೀಗಲ್ ಕಮಿಷನ್. ಕಾರಣ ಶನಿಯು ಕರ್ಮಕಾರಕನಾಗಿದ್ದಾನೆ ಮತ್ತು ರಾಹುವು ಸಾರಾಯಿಯ, ಜೂಜಿನ, ಲಂಚದ ಕಾರಕನಾಗಿದ್ದಾನೆ. ಶನಿಯು ಕರ್ಮದ ಕಾರಕನಾಗಿದ್ದಾನೆ, ಜೀವನೋಪಾಯದ ಕಾರಕನಾಗಿದ್ದಾನೆ. ಮತ್ತು ಇಲ್ಲಿ ಶನಿಯು ಎಷ್ಟು ಪ್ರಬಲನಾಗಿರ್ತಾನೋ ಅಷ್ಟು ಜಾತಕನೂ ಕೂಡ ಜೀವನೋಪಾಯದ ಕ್ಷೇತ್ರದಲ್ಲಿ ಪ್ರಗತಿಯನ್ನು ಹೊಂದುತ್ತಾನೆ. ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ರಾಹುವಿನ ಯುತಿಯಲ್ಲಿ ಶನಿಯು ಬಲವಾಗಿದ್ದಾಗ ಜಾತಕನು ಮುಖಂಡ, ನಾಯಕನು ಆಗ್ತಾನೆ. ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ರಾಹುವಿನ ಯುತಿ ಇದ್ದರೆ ಜಾತಕನ ತಾತನು ಜೀವನದಲ್ಲಿ ಬಹಳ ಹಾರ್ಡ್ ವರ್ಕ್, ಕಠಿಣ ಕೆಲಸ ಮಾಡಬೇಕಾಗುತ್ತೆ. ಅಥವಾ ಒಂದು ವೇಳೆ ಈ ಯುತಿಯ ಮೇಲೆ ಅಶುಭ ಪ್ರಭಾವವಿದ್ದರೆ ಜಾತಕನ ತಾತನು ಸ್ವಲ್ಪ ಆಲಸ್ಯ ಪ್ರವೃತ್ತಿಯವನಾಗಿರ್ತಾನೆ. ಕಾರಣ ಏನಂದ್ರೆ ರಾಹುವು ತಾತನ ಕಾರಕನಾಗಿದ್ದಾನೆ ಮತ್ತು ಶನಿಯು ಆಲಸ್ಯ ನೀಡ್ತಾನೆ ಮತ್ತು ಕಠಿಣ ಕೆಲಸಗಳನ್ನ, ಹಾರ್ಡ್ ವರ್ಕ್ ಅನ್ನ ಮಾಡಿಸ್ತಾನೆ. ಇಲ್ಲಿ ಗಮನಿಸಬೇಕಾದದ್ದು, ಯಾವ ಕೆಲಸದಲ್ಲಿ ಹಾರ್ಡ್ ವರ್ಕ್ ಇರುತ್ತದೆಯೋ ಅದನ್ನ ಶನಿಯಿಂದ ನಾವು ತಿಳಿಬಹುದು.
ಜನ್ಮಕುಂಡಲಿಯಲ್ಲಿ ಶನಿ ಹಾಗೂ ರಾಹುವಿನ ಯುತಿ ಇದ್ದರೆ ಜಾತಕನು ದೀರ್ಘಕಾಲೀನ ರೋಗಿಯಾಗಿರ್ತಾನೆ, ಅಥವಾ ಜಾತಕನಿಗೆ ಸುಲಭವಾಗಿ ಅದು ತಿಳಿಯದೇ ಇರಬಹುದು, ಅಥವಾ ಜಾತಕನಿಗೆ ಇಳಿ ವಯಸ್ಸಿನಲ್ಲಿ ಆರೋಗ್ಯ ಕೆಡಲೂಬಹುದು. ಈ ಯುತಿಯ ಮೇಲೆ ಅಶುಭ ಪ್ರಭಾವಗಳುಂಟಾದಾಗ. ಕಾರಣ ಏನಂದ್ರೆ ಶನಿಯು ಇಳಿ ವಯಸ್ಸಿನ ವಯಸ್ಸಾದ ಕಾರಕನಾಗಿದ್ದಾನೆ. ಅಲ್ಲದೆ ಶನಿಯು ರೋಗದ ಕಾರಕನು ಸಹ ಆಗಿದ್ದಾನೆ ಮತ್ತು ರಾಹುವು ದೀರ್ಘಕಾಲೀನ ರೋಗವನ್ನ ನೀಡ್ತಾನೆ. ಯಾವ ರೀತಿ ರೋಗ ಅಂದ್ರೆ ಜಾತಕನಿಗೆ ಸುಲಭವಾಗಿ ತಿಳಿಯೋದಕ್ಕೆ ಸಾಧ್ಯವಾಗದೇ ಇರುವಂತಹ ರೋಗವಾಗಿರುತ್ತೆ. ವ್ಯಕ್ತಿಗೆ ಈ ರೀತಿಯ ಆರೋಗ್ಯ ಸಂಬಂಧಿತ ಸಮಸ್ಯೆ ಇರುತ್ತೆ. ಈ ಯುತಿಯ ಮೇಲೆ ಅನ್ಯಗ್ರಹಗಳ ಪ್ರಭಾವವನ್ನ ಗಮನಿಸಬೇಕು. ಅಶುಭ ಶತ್ರುಗಳ ಪ್ರಭಾವವನ್ನ ಈ ಯುತಿಗಳ ಮೇಲೆ ಗಮನಿಸಬೇಕು. ಅಶುಭ ಅಥವಾ ಶತ್ರುಗಳ ಪ್ರಭಾವ ಯುತಿಯ ಗ್ರಹಗಳ ಕಾರಕತ್ವಗಳಲ್ಲಿ ಕೊರತೆಯನ್ನ ಉಂಟು ಮಾಡ್ತಾರೆ. ಶುಭ ಹಾಗೂ ಮಿತ್ರ ಗ್ರಹಗಳು ಯುತಿಯ ಫಲದಲ್ಲಿ ಗ್ರಹಗಳ ಕಾರಕತ್ವಗಳಿಗೆ ಬಲವನ್ನ ಪ್ರದಾನ ಮಾಡ್ತಾರೆ. ಇದನ್ನ ಗಮನಿಸಬೇಕು. ಇದಿಷ್ಟು ಶನಿ ಹಾಗೂ ರಾಹು ಗ್ರಹಗಳ ಯುತಿಯ ಫಲಗಳನ್ನ ಯಾವ ರೀತಿಯಾಗಿ ತಿಳಿಯಬಹುದು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ಶನಿ ಹಾಗೂ ಕೇತುವಿನ ಯುತಿಯ ಫಲಗಳನ್ನ ನಾವು ತಿಳಿಯೋಣ. ಶ್ರೀ ಕೃಷ್ಣ ಅರ್ಪಣ.